ಅಂತ ಹಳೆ ನೋವುಗಳಿಗೆ ಬಾರಿ ಒಳ್ಳೇದು. ಬನ್ನಿ ಬಾ ಸರ್, ನೋವಿದೆ ಬಾ, ಶಾಂಪಲ್ ಹಸ್ರು ಬನ್ನಿ. ದುಡ್ಡು ಹಣ ಕಾಸು ಒಂದು ರೂಪಾಯಿ ಕೊಡಬೇಡ ಬಾ. ಇಲ್ಲೇ ಹಚ್ಕೊಂಡ್ಬಿಟ್ಟು ನೋಡ್ರಿ ಒಂದು ಹತ್ತು ನಿಮಿಷ, ನಿಮ್ಮ ನೋವು ಮೊದಲು ಹೇಗಿದೆ, ಈಗ ಹೇಗಿದೆ ನಿಮ್ಗೆ ಇಲ್ಲೇ ಗೊತ್ತಾಗ್ಬೇಕು. ವಾಯು ನೋವು, ಇಂದ್ರಿ ನೋವು, ಕೈ ನೋವು, ಕಾಲು ನೋವು ಬಾರಿ ಒಳ್ಳೆ ಉಳಿಕಿದ ನೋವು, ಏಟಾಗಿದ
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಟಗರಿಗೆ?
ಏಳುವರೆ.
ನೋವು, ಪೆಟ್ಟಾಗಿದ ನೋವು, ರಾಡಾಗಿದ ನೋವಾಗಲಿ,
ಏಳುವರೆ. ಎಷ್ಟೊಂದು ನಾಲ್ಕೈದು ತಿಂಗಳು ಮರಿನಾ ಹೆಂಗೆ ಇವೆಲ್ಲ?
ಊದಿಬಿಟ್ಟವರು,
ಒಂದು ನಾಲ್ಕು ತಿಂಗಳು ಮರಿ.
ಹಾಂ, ಚೆನ್ನಾಗಿದ್ದಾವೆ.
ಕೈಕಾಲ ಊದಿಬಿಟ್ಟವರು, ಮಂಡೆ ಸೊಂಟೆ ಬೆನ್ನವರಿಗೆ
ಒಂಥರ ಈ ಬನ್ನೂರು ಕುರಿ ಇದ್ದಂಗಿದ್ದಾವೆ.
ಬನ್ನೂರಿ ಬನ್ನೂರು ಮರಿ.
ನೋವು, ಇಮಡಿ ಕೈ ನೋವು ಅಂತ ನೋಡಿ,
ಬನ್ನೂರೇನಾ? ಹಾಂ ಹಾಂ. ಗಿಡ್ಡ ಮರಿ
ಹ್ಞೂ
ಕಾಲು ನೋವು ಅಂತ ನೋಡಿ, ಎಲ್ಲ ನೋವುಗಳಿಗೆ ಮಾಡುವುದು ನಮ್ಮ ಆಯುರ್ವೇದ
ಚೆನ್ನಾಗಿದೆ ಮರಿ. ನೋಡಿ, ವ್ಯಾಪಾರ ಆಗ್ಬೇಕಾಗಿತ್ತು.
ವ್ಯಾಪಾರ ಆಯ್ತಲ್ಲ ಯಾಕೋ.
ಮತ್ತು ಬನ್ನಿ ಸರ್.
ಹಾಂ ಹಾಂ, ಆಗುತ್ತೆ ಆಗುತ್ತೆ.
ನಿಮಗಿಲ್ಲವ ತಂದೆ ತಾಯಿಯ ವಯಸ್ಸಂತ ಸೈಡ್ ಎಫೆಕ್ಟ್ ರಿಯಾಕ್ಷನ್ ಆಗಲ್ಲ, ತೊಂದರೆ ಆಗಂತ
ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ತಿಂಡಿ ಮಾಡಿ, ತಿಂಡಿ ಮಾಡಿ.
ಪ್ರತಿಯೊಬ್ಬರು ರೇಟ್ ಮಾಡಬೇಕು.
ಗೌಡ್ರೆ ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಇಪ್ಪತ್ತೈದು.
ಇಪ್ಪತ್ತೈದಾ? ಇಪ್ಪತ್ತೈದು, ಇಪ್ಪತ್ತೆಂಟು. ವಾತ್ ಮರಿನಾ? ಚೆನ್ನಾಗಿದೆ ಮರಿ. ಇವು ಸಣ್ಣವು ಐದು ಸಾವಿರ. ಇವು ವಾತ್ ಮರಿನಾ? ಈ ಸಲ ಯಾಕೋ ವಾತುಗಳು ಜಾಸ್ತಿ ಬಂದವಲ್ವಾ? ವಾತ ಅಲ್ವಾ, ಆಡುಗಳು ಜಾಸ್ತಿ ಬಂದವೆ. ಹಾ ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಸರಿ, ನಲವತ್ತೈದು ಹೇಳಿದ್ದೀನಿ.
ನಲವತ್ತೈದು. ನೋಡ್ರೆ ಹೆಂಗ ಕುರ್ಚಿ ಹೊಂದ್ಕೊಂತೀರಾ?
ಹಾಂ, ಕೈ ಕಾಲು.
ಹಾ ಹಾ ಹಾ. ಅಕ್ಕಿರಂಪುರದಲ್ಲಿ ವ್ಯಾಪಾರ ಆಯ್ತಾ ಅದು?
ಹ್ಞೂ, ಆಯ್ತು ಸ್ವಾಮಿ.
ಆಯ್ತಾ?
ಹಾಂ,
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವೆ ಸ್ವಾಮಿ, ಎಂಟೂವರೆ ಹಂಗೆ ಕಟ್ಟಿದ್ದೀವಿ.
ಎಂಟೂವರೆನಾ?
ಹಾಂ, ಎಲ್ಲ ವಾತ್ ಮರಿ.
ಎಲ್ಲ ವಾತ್ ಮರಿನಾ? ಆ ಮರಿಗಳು ಚೆನ್ನಾಗಿತ್ತು ಅಲ್ವಾ?
ಹಾಂ ಹಾಂ, ಚ ಹ್ಞೂ ಸ್ವಾಮಿ, ಚೆನ್ನಾಗಿತ್ತು.
ಇವು ಚೆನ್ನಾಗಿದ್ದಾವೆ.
ಹಾಂ.
ಆಗ್ಲಿ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಕೆ ಜಿಗೆ ಒಂದೂವರೆ ಸಾವಿರ.
ಮರೆ ಆರಾಮಿದ್ದೀರಾ? ಎಲ್ಲಿ ಅಕ್ಕಿರಂಪುರ ಕಾಣಿಲ್ಲ? ಬಂದಿದ್ರ ಅಕ್ಕಿರಂಪುರ? ಆ ಏನೋ ಅಂತಾರೆ, ಏನೋ ಅಂತಾರೆ.
ಕಂಡಿಲ್ಲ, ನೀವೇ ಕಂಡಿಲ್ಲ. ಹನುಮಂತವ್ರು ಗೆದ್ದವ್ರೆಲ್ಲ ಹಂಗೆ ಅವಾರ್ಡ್ ಕೊಡ್ತೀರಂತೆ ನಮ್ಗೆ.
ಹೌದಾ? ಆಯ್ತು, ಕೊಡನ್ ತಗೊಳ್ಳಿ, ಕೊಡನ್ ತಗೊಳ್ಳಿ, ಅದಕ್ಕೇನಂತೆ.
ಹಾ.
ಹ್ಮ್, ನೀವು ಕ್ಯಾಮ್ರಾ ಮುಂದೆ ಬರೋದೇ ಇಲ್ಲ ಅಲ್ವಾ? ಎಲ್ಲಿ ಬರ್ತಾರೆ ಕ್ಯಾಮ್ರಾ ಮುಂದೆ? ಒಂದು ಹಾಡು ಹೇಳ್ಬೇಕಪ್ಪ. ಹೇಳ್ತಾರೆ ಕೇಳಿ, ಹಾಡು ಹೇಳಿದ್ರೆ ಹಾಕ್ತೀವಿ, ರೆಕಾರ್ಡ್ ಮಾಡ್ತೀವಿ ಈಗ.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ. ವಾತ್ಮರಿನಾ?
ಮೇಕೆ.
ಮೇಕೆ, ಹೆಣ್ಣು ಮೇಕೆ. ಯಾರು ಹಾಡು ಹೇಳಿದ್ರೆ ಬೇಕಾದ್ರೆ ಒಂದು ಆರಾಮಾಗಿ ರೆಕಾರ್ಡ್ ಮಾಡ್ಕೋಬೋದು ಅಲ್ವಾ? ಆರಾಮ? ಎಲ್ಲಿ ದೊಡ್ಡ ಬರೋದ ಇಲ್ವಲ್ಲ?
ದೊಡ್ಡ ಇಲ್ಲ ಸರ್ ಇವಾಗ.
ಬಿಟ್ಟೆ ಬಿಟ್ಟವರು. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ನಾವು ಏಳುವರೆ ಹಂಗೆ ಹೇಳ್ತಾ ಇದ್ದೀವಿ, ಒಂಬತ್ತುವರೆ ಹಂಗೆ ಹೇಳ್ತಾ ಇದ್ದೀವಿ.
ಹಾಂ ಹೌದಾ? ಎಲ್ಲ ವಾತ್ಮರಿನಾ?
ಇದರಲ್ಲಿ ಅಷ್ಟು ವಾತ ಅಷ್ಟು ಹೆಣ್ಣು ಮೇಕೆ ಐತೆ.
ಹೌದಾ? ಏನ್ ದೊಡ್ಡ ಹೆಂಗೆ ಬಿಟ್ಬಿಟ್ರಲ್ಲ ಬರ್ತಾ ಬರ್ತಾ. ಹಾ, ಫೈಟಿಂಗ್ ಮಾಡ್ತಾರಾ?
ವಾತ್ ಮರಿ.
ಎಷ್ಟು ತಿಂಗಳು ಬರೀ ಇದು?
ಒಂದ್ ತಿಂಗಳು ಮರಿ.
ಒಂದ್ ತಿಂಗಳು ಬರೀನಾ? ಈಗ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಅದು ನಾವು ಕ್ಯಾಮ್ರಾ ಇಟ್ಟಾಗ ಮಾಡಲ್ಲ. ಚಪ್ಪಲಿ ಹಾಕೋಬೇಕಾಯ್ತು. ಏ ಏ ಏ ಏನ್ ತಗೊಂಡ್ರಾ? ತಗೊಂಡಿಲ್ಲ, ತಗೊಂಡ್ರಾ? ತಗೊಂಡ್ರಾ ಅಂದೆ.
ಇಲ್ಲ.
ಅದ ಮಾರದ್ದು. ಏನ್ ಕಟ್ಟಿದ್ರ ಬೆಲೆ?
ಮೂವತ್ತು.
ಎರಡಕ್ಕೂ ಟಗರು.